ಬಂಗಾರದ ಕಣ್ಣಿಗೆ ದೃಷ್ಟಿಯು ಎಲ್ಲಿದೆ? ಜಗವೇ ಕಪಟ ನಾಟಕವೇ.
ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂಥ ಕಣ್ಣು ನೆನೆಯಿತು. ಕಲ್ಲಿನಂತ ದೇಹ ಕುಗ್ಗಿತೋ, ಕಲ್ಪವೃಕ್ಷ ಒಣಗಿ ಹೋಯಿತೋ. ಕಂದನೆ ಬಾಯೆಂದು ಕರೆಯೋರು ಇಲ್ಲ, ಕಂದನೆ ಬಾಯೆಂದು ಕರೆಯೋರು ಇಲ್ಲ, ದುಃಖಿಸಿ ನೀ ಅಳಲು ಮಡಿಲೊಂದು ಇಲ್ಲ. ಬೆಟ್ಟಪ್ಪ, ಬೆಟ್ಟಪ್ಪ.
ಅರಳದ ಮಲ್ಲಿಗೆ ಅಳುತ್ತಿದೆ ಮೆಲ್ಲಗೆ, ದಂಡನೆಯಿಲ್ಲವೇ ಚಿವುಟಿದ ಕೈಯಿಗೆ. ಗುಡಿಯನು ಸೇರದೆ ಮುಡಿಯನು ಸೇರದೆ, ಮಡಿ ಮಡಿ ಮಲ್ಲಿಗೆ ಮಸಣವ ಸೇರಿದೆ. ಕನಿಕರವಿಲ್ಲದ ಕಟುಕರ ದಾಳಿಗೆ, ಕನಸಿನ ತೋಟವೇ ಕಸದ ಪಾಲಿಗೆ. ಅರಗಿಳಿ ಮರಿಗಿಳಿ ಕುಳಿತಿರೋ ಮರದಲ್ಲಿ, ಗರುಡನ ಗಮನವೇ ಗಿಳಿಗಳ ಮರಣವೇ, ಕುರುಡರ ಜಗವೇ. ಅರಳದ ಕಿರುಮಲ್ಲಿಗೆ ಆಯಿತೆ ಮೈ ಮೈಲಿಗೆ, ಅರಿಯದ ಕಿರುಮಲ್ಲಿಗೆ ಅಳುತ್ತಿದೆ ತುಸು ಮೆಲ್ಲಗೆ. ತದರ.
ಕೆಲವರ ಹಣೆ ಬರಹ ಬರೆದನೆ ಆ ಬ್ರಹ್ಮ, ನೆತ್ತರು ಅಂಟಿದ ಕೈಗಳಲ್ಲಿ ಗಗನದಿ ಅಡಗಿರುವ ನಗುವನು ಅಳಿಸಿರುವ ದೇವರು ಅನ್ನುವ ಹಸಿದ ಹುಲಿ ಸುಟ್ಟಿದೆ ಬಾಳ ಬೇರು, ಕಾಯೋರು ಇನ್ನು ಯಾರು? ಕಣ್ಣಲ್ಲೇ ಇರುವ ನೀರು ಧುಮುಕಬೇಕು ಜೋರು, ಅಳು ಅಳು ಹೊರಬರಲಿ ಎದೆಯ ಬಿಕ್ಕಳಿಕೆ ಅರಳದ ಕಿರುಮಲ್ಲಿಗೆ ಆಯಿತೆ ಮೈ ಮೈಲಿಗೆ ಅರಿಯದ ಕಿರುಮಲ್ಲಿಗೆ.
ಆ ಆ ಆ ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ. ಹೇಳಲಾಗದ ಮಾತಿನಲಿ, ಕೇಳಲಾಗದ ಧ್ವನಿಯಲ್ಲಿ, ನೋಡಲಾಗದ ಕಣ್ಣಿನಲಿ, ಕಾಣಲಾಗದ ಜಾಗದಲ್ಲಿ ಬಚ್ಚಿಟ್ಟು ಬಿಟ್ಟಿತಲ್ಲೋ ಕಂದ ವಿಧಿಯಲೋ ನಿನ್ನ, ವಿಧಿಯಲೋ ನಿನ್ನ. ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ.
ಶಕ್ತಿಯೇ ಇಲ್ಲದ ನಿಶಕ್ತ ಜಗದಲ್ಲಿ ಚೈತನ್ಯದ ಮುಕ್ತಿಯ ದಣಿಯಾಗಿದ್ದೆ. ಶಕ್ತಿಯೇ ಇಲ್ಲದ.
ಅಂತ ಬಂದಿರೋದು ಸರ್.
ನೋಡಬೇಕು ಅಂತಾನೆ ಇಲ್ಲಿಂದ ಬಂತು.
ಅಷ್ಟು ಕಷ್ಟ, ಟಫ್. ಆ ರೋಡ್ ತುಂಬಾ ಟಫ್ ಇತ್ತು, ಆದ್ರೂ ಬಂದಿದೆ. ಏನಕ್ಕೆ ಅಂದ್ರೆ ಅರ್ಜುನ್ ಅಭಿಮಾನಕ್ಕೋಸ್ಕರ ಅಷ್ಟೇ.
ಈ ಸರ್ಕಾರದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಸರ್ಕಾರ ದಯವಿಟ್ಟು ಇದನ್ನ ಫಸ್ಟ್ ರೋಡ್ ಮಾಡಬೇಕು. ಓಡಾಡೋಕ್ಕೆ ಹತ್ತಾರು ಜನಕ್ಕೆ ನೀರು, ರೋಡು ಫಸ್ಟು.
ರೋಡು, ನೀರು ಅನುಕೂಲ. ಇದೊಂದೊಂದು ಸಮಾಧಿ, ಒಂದು ದೇವಸ್ಥಾನ ಮಾಡ್ದಂಗೆ ಮಾಡಿ ಜನಗಳು ಬಂದು ದಿನ ಹೋಯ್ತಾವ್ರು ಇಲ್ಲಿಂದ ಇದು ನೋಡ್ಕೊಂಡು ಈ ಪೂಜೆ ಮಾಡ್ಕೊಂಡು ಹೋಗಕ್ಕೆ ಸಾಧ್ಯ ಮಾಡ್ಕೊಡಿ.
ಇದ್ರ ಕಡೆ ಹೆಚ್ಚಿನ ಗಮನ ಕೊಟ್ಟು ಇದನ್ನೊಂದು ಪ್ರೇಕ್ಷಣೀಯ ಯಾತ್ರಿಕ ಸ್ಥಳ ಅಂತ ಮಾಡಬೇಕು.
ಯಾತ್ರೆ ಮಾಡಲಿ ಅಷ್ಟೇ.
ಹಾಗಾಗಿ
ಈಗ.
ರೋಡಿಂದೇನು ಸಮಸ್ಯೆ ಉಂಟಾ ಸರ್?
ರೋಡ್ ಸರ್ ಈಗ ಹೋಗೋಕ್ಕಾಗಲ್ಲ, ಬರೋದಕ್ಕಾಗಲ್ಲ, ತೊಂದರೆ ಸರ್.
ತುಂಬಾ
ಈಗ ರೋಡ್ ಒಂದು ಕಾರ್ ತಗೊಂಬಂದ್ರೂ ಆಗಲ್ಲ. ಇಲ್ಲ ಆಮೇಲೆ ಇನ್ನೊಂದು ಹೇಳ್ತೀನಿ, ಓಡಾಡೋದಕ್ಕೆ ಭಾರಿ ತೊಂದರೆ. ನೀರಿಲ್ಲ ಅಂದ್ರೆ ಹೆಂಗೆ ಹೋಗ್ತಾನೆ ಕಾಡೆಗೆ? ನೀರಿರಬೇಕು ಮೊದಲು ರೋಡು, ಆಮೇಲೆ ಅದು ದೇವಸ್ಥಾನ ಮಾಡೋದಕ್ಕೆ ಸಂಬಂಧಪಟ್ಟವರು ಅದಕ್ಕೆ ಮಾಡೇ ಮಾಡ್ತಾರೆ. ಫಸ್ಟ್ ರೋಡ್ ಮಾಡಲಿ. ಹೋಗೋದು ಬರೋದಕ್ಕೆ ಹೆಂಗೆ ಹೋಗ್ಬೇಕು, ಯಾವ ರೂಟ್ ಹೋಗ್ಬೇಕು ಅಂತ ಯಾರೊಬ್ರಿಗೂ ಗೊತ್ತಿಲ್ಲ.
ನ್ಯಾವಿಗೇಷನ್ಸ್ ಇಲ್ಲ,
ಅದನ್ನು 10 ಜನಕ್ಕೆ ಈಗ ಕೇಳ್ಕೊಂಡು ನಾವು ಈ ದಾರಿಗೆ ಬಂದಿದ್ದೀವಿ. ಅದನ್ನು ಫಸ್ಟ್ ದಯವಿಟ್ಟು ರೋಡ್ ಮಾಡಲಿ, ಆಮೇಲೆ ದೇವಸ್ಥಾನ ಮಾಡೋದಕ್ಕೆ ಅರ್ಧಷ್ಟು ಅದೇ ನೀರು ಫಸ್ಟ್ ರೋಡ್ ಇಲ್ಲಿಗೆ, ಆಮೇಲೆ ಅದು ಅನುಕೂಲ ಮುಂದೆ ಅದೇ ಆಗ್ತದೆ. ಅದನ್ನ ದಯವಿಟ್ಟು ಅಷ್ಟು ಮಾಡೋದಕ್ಕೆ ನಾವು ಗೌರ್ಮೆಂಟ್ಗೆ ಮನವಿ ಮಾಡ್ತಾ ಇದೀವಿ ಸರ್. ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡಬಾರ್ದು. ನೋಡಿ, ಹತ್ತಾರು ಜನ ನೋಡಿ, ಮೈಸೂರು ಅರಮನೆಯಲ್ಲಿ ಅಂಬಾರಿ ಹೊತ್ತಂತ ಜನಕ್ಕೆ ಸಾವಿರಾರು ಜನ, ಒಂದು ತಲೆಮಾರಲ್ಲ ನೂರಾರು ತಲೆಮಾರಿನ ಜನಗಳು ಬಂದು ನೋಡ್ಕೊಂಡು ಹೋಗ್ತಿದ್ರು.
ಒಬ್ಬ ಫಾರೆಸ್ಟ್ ರೇಂಜರ್ನು ಕೂಡ ಪಾಪ ಇಲ್ಲಿ ಡ್ಯೂಟಿಗೆ ಹಾಕಿದ್ದಾರೆ. ಬಟ್ ಅವ್ರಿಗೆ ಇಲ್ಲಿ ಯಾವುದೇ ವ್ಯವಸ್ಥೆಗಳಿಲ್ಲ.
ಅಂತ ಅಂಬಾರಿ ಹೊತ್ತಂತ ಆ ಭಗವಂತನಿಗೆ ಒಳ್ಳೇದೊಂದು ದಾರಿ ಮಾಡಿ ಅದಕ್ಕೊಂದು ಇದು ಮಾಡೋದಕ್ಕೆ ಗೌರ್ಮೆಂಟ್ ಅಳ್ತದೆ ಅಂದ್ರೆ ಯಾಕೆ ಇದು ಮಾಡ್ತಾರೆ ಇವರು? ಹೋಗೋರಿಗೆ ರೋಡ್ ಗೊತ್ತಾಗಲ್ಲ, ಕಾಡೆಗೆ ಹೆಂಗ್ ಹೋಗ್ತಾರೆ
ಸರ್ಕಾರದಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತೀವಿ, ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿ ತಗೊಂಡು ಅದನ್ನ ಒಂದು ಯಾತ್ರಿಕರ ಸ್ಥಳ ಅಂತ ನೀವು ನಿರೂಪಿಸಬೇಕು, ಅದನ್ನ ಒಂದು ಪುಸ್ತಕದಲ್ಲಿ ಬರೀಬೇಕು ಅಂತ ಹೇಳ್ತೀವಿ.
ಬ್ಯಾರಿಗೇಟ್ ಅಳವಡಿಸ್ಬೇಕು. ಎಲ್ಲೂ ಬ್ಯಾರಿಗೇಟ್ ಇಲ್ಲ, ಜಸ್ಟ್ ಈ ತರ ಒಂದು ಆರೆಂಜ್ ಇದು ಕಟ್ಟಿದ್ದಾರೆ. ಬಟ್ ಯಾರಿಗೆ ಗೊತ್ತಾಗುತ್ತೆ? ಗೊತ್ತಾಗಲ್ಲ, ಎಲ್ಲರಿಗೂ ಗೊತ್ತಾಗಲ್ಲ.
ಸರ್? ಇಲ್ಲಿ ಬರ್ಬೇಕಾದ್ರೆ 10 ಜನ ನಾವು ಕೇಳಿ ಇಲ್ಲಿ ಬಂದಿದ್ದು, ಗಾಡಿ ನಿಲ್ಲಿಸಿ ಕಾಡೆಗೆ ಒಬ್ರು ಯಾರೋ ಒಂದು 1 ಅವರ್ಗೋ 2 ಅವರ್ಗೋ ಒಬ್ರು ಬರ್ತಾರೆ,
ಒಬ್ರು ಬರ್ತಾರೆ.
ಪ್ರತಿ ದಿವಸ ಯಾತ್ರಿಕರು ನೂರಾರು ಜನ, ಸಾವಿರಾರು ಜನ ಯಾತ್ರಿಕರು ಬರ್ತಾರೆ ಈಗಾಗಲೇ.
ಅವ್ರನ್ನ ಹೆಂಗ್ ಕೇಳಕ್ಕಾಗುತ್ತೆ?
ಇದು ಮುಂದೆ ಇನ್ನೂ ಅಭಿವೃದ್ಧಿ ಆಗೋ ರೀತಿ ಕಾಣ್ತಾ ಇದೆ. ಅದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ಸರ್ಕಾರದವರು ಅದನ್ನು ಕಾಳಜಿ ವಹಿಸಿ ಅದನ್ನ ಯಾತ್ರಿಕರ ಸ್ಥಳ ಅಂತ ಮಾಡಬೇಕು, ನಿರೂಪಿಸಬೇಕು.